ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಎಸ್, ಫೈನಲಿ ಇವತ್ತು ನಾನು ನಮ್ಮನೆ ಹೋಮ್ ಟೂರ್ನ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಕೇಳ್ತಿದ್ರಿ ಆಸ್ಕ್ ಮೀ ಕ್ವಶನ್ಸ್ ಅಂತ ಹಾಕಿದಾಗ ಪ್ರತಿಯೊಬ್ಬರು ಹೋಮ್ ಟೂರ್ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರಿ. ಸೊ ಫೈನಲಿ ನಾನು ನಮ್ಮನೆ ಹೋಮ್ ಟೂರ್ನ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ನಾವಿರೋ ಅಪಾರ್ಟ್ಮೆಂಟು ಇದು ಮಿನಿ ಅಪಾರ್ಟ್ಮೆಂಟು, ತುಂಬ ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲ, ಇದೆ ತುಂಬ ಸೇಫ್ಟಿ ಇದೆ. ಸೊ ನಾವಿರೋ ಮನೇನ ನೋಡೋಣ ಬನ್ನಿ ಎಲ್ಲರೂ. ಸೊ ಇದು ಬಂದು ಪಾರ್ಕಿಂಗ್ ಆಯ್ತಾ, ಎಲ್ಲರೂ ಎಲ್ಲಾರ ಮನೆ ಕಾರು ಬೈಕು ಎಲ್ಲ ಬಂದಿರ್ತೀವಿ. ಸೊ ನಮಗೆ ಕೊಟ್ಟಿರುವಂಥ ಜಾಗ ಇದು. ಸೊ ಇದ್ರ ಮೇಲೆ ನಮ್ಮನೆ ಇರೋದು. ಸೊ ನಮ್ಮದು ಕಾರ್ ನಿಲ್ಲಿಸುವಂಥ ಪ್ಲೇಸು ಇದು, ನಮ್ಮದು ಗಾಡಿ. ಸೊ ಪಕ್ಕದಲ್ಲೇ ನಮ್ಮ ಕಾರ್ ನಿಲ್ಸೋದು. ಸೊ ಕಾರ್ ಇಲ್ಲ ಇವಾಗ, ಡ್ಯಾಡಿ ತಗೊಂಡೋಗಿದ್ದಾರೆ, ಡ್ಯೂಟಿಗೆ ಹೋಗಿದ್ದಾರೆ. ಸೊ ನಮ್ಮಮ್ಮ ಹಾಕಿರೋ ಗಿಡಗಳೆಲ್ಲ ತೋರಿಸ್ತೀನಿ ನಾನು. ಇದೆಲ್ಲ ಕೂಡ ಅಮ್ಮ ಹಾಕಿರೋದು, ಅಂದ್ರೆ ಮೇಲೆ ಇಡಕ್ಕಾಗಲ್ಲ ಅಂತ ಹೇಳಿ ಕೆಳಗಡೆ ಇಟ್ಕೊಂಡಿದ್ವಿ. ಪ್ರತಿಯೊಂದು ಗಿಡನೂ ಅಮ್ಮನೇ ಹಾಕಿರೋದು. ಅಲ್ಲಿ ಎಲೆಗಳು, ರೋಸು. ನಮ್ಮ ಮನೆಗೆ ಲಿಫ್ಟ್ ಕೂಡ ಇದೆ. ಇಲ್ಲಿ ಬಂದ್ರೆ ನಮಗೆ ಲಿಫ್ಟ್ ಕೂಡ ಇದೆ. ನಾವಿರೋದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಲಿಫ್ಟ್ ಫೆಸಿಲಿಟಿ ನಮ್ಗೇನು ಬೇಡ. ಜಸ್ಟ್ ನಾವು ಹಿಂಗೆ ವಾಕಬಲ್ ಹೋಗ್ಬಿಡ್ತೀವಿ, ಸ್ಟೇರ್ ಕೇಸಲ್ಲಿ ಹೋಗ್ಬಿಡ್ತೀವಿ. ಲಿಫ್ಟಲ್ಲಿ ಹೋಗೋಣ. ಏನಾದರೂ ಲಗೇಜ್ ಇತ್ತು ಅನ್ನೋ ಟೈಮಲ್ಲಿ ಮಾತ್ರ ನಾವು ಲಿಫ್ಟ್ ಯೂಸ್ ಮಾಡೋದು. ಸೊ ನಾವು ಹಿಂಗೆ ಹೋಗೋಣ ಬನ್ನಿ. ಜಸ್ಟ್ ನಾನು ಹೋಮ್ ಟೂರ್ ಮಾತ್ರ ತೋರಿಸ್ತೀನಿ, ಓಕೆನಾ? ಸೊ ನಾವು ಇಲ್ಲಿಂದ ಸ್ಟೆಪ್ ಹತ್ತಿ ಬಂದರೆ ಫಸ್ಟ್ ಮನೆನೇ ನಮ್ಮದು. ಸೊ ಈ ಮನೆನೇ ನಮ್ಮದು. ಇದು ನಮಗೆ ಕೊಟ್ಟಿರುವಂಥ ಚಪ್ಪಲ್, ಅಂದರೆ ಸ್ಲಿಪ್ಪರ್ಸ್ ಎಲ್ಲ, ಶೂ ಎಲ್ಲ ಇಟ್ಕೊಳ್ಳೋದಕ್ಕೆ ಬಾಕ್ಸು. ಸೊ ಈ ಕಡೆ ಇರೋದು ಬೇರೆ ಆ ಕಡೆ ಆ ಕಡೆ ಮನೆಯವ್ರದ್ದು. ಸೊ ಒಂದು ಫ್ಲೋರಲ್ಲಿ ಎರಡು ಮನೆ ಇದೆ. ಸೊ ಇದು ನಮ್ಮ ಮನೆ ಗೇಟ್. ನಮ್ಮ ಮನೆಗೆ ಯಾರೇ ಪ್ರತಿಯೊಬ್ಬರು ಗೆಸ್ಟ್ ಆದರೂ ಬರಲಿ, ಯಾರಾದರೂ ಬರಲಿ, welcome ಮಾಡೋಕ್ಕೆ ಒಬ್ಬರು ಬ್ಯೂಟಿಫುಲ್ ಪರ್ಸನ್ ಇದ್ದಾರೆ. ಯಾರಂತ ತೋರಿಸ್ತೀನಿ ಬನ್ನಿ ಒಳಗಡೆ. ಸೊ ಓಪನ್ ಮಾಡ್ಲಾ? ಯಾವಾಗಲೂ ಎಲ್ರೂ welcome ಮಾಡೋದು ಇವರೇನೆ. ಸೊ ನೋಡಿ ಅಮ್ಮ, ಯಾರು ಬಂದಿಲ್ಲ ಮ್ಯಾಮ್, ಓಕೆನಾ? ಇದೇ ನಮ್ಮ ಮನೆ. ಇಷ್ಟ ಇರೋದು ಇಷ್ಟ ಇರೋದು ಇದೇ ಗೋಡೆ ಲಾಸ್ಟ್ ಎಂಡ್. ಸೊ ಬನ್ನಿ ಒಳಗಡೆ. ಓಕೆ, ಡೋರ್ ಒಳಗಡೆ ಬಂದಿದ ತಕ್ಷಣ ಸೊ ನಾವು ಹಿಂಗೆ ಸೂರ್ಯನ ಬಾಗ್ಲಲ್ವಾ, ಸೊ ಹಿಂಗೆ ಎಂಟ್ರಿ ಆಗಿದ ತಕ್ಷಣ ಲೈಕ್ ಇಷ್ಟೇ ಸ್ಪೇಸ್ ಇರೋದು, ಲೈಕ್ ಒಳಗಡೆ ಹೋಗೋದಕ್ಕಷ್ಟೇ. ಫಸ್ಟಿಗೆ ಇಲ್ಲಿ ಬರ್ತಾ ಇದ್ದಂಗೆ ಅಮ್ಮ ಇಲ್ಲಿ ಗಣೇಶ ಫೋಟೋ ಇಟ್ಟಿದ್ದಾರೆ. ಫಸ್ಟ್ ಇನ್ನೊಂದು ಫೋಟೋ ಇತ್ತು, ಅದು ತುಂಬ ಚೆನ್ನಾಗಿತ್ತು. ಮತ್ತು ಇದನ್ನು ಚೇಂಜ್ ಮಾಡಿದ್ರು. ಹಾಗೆ ಇಲ್ಲೊಂದು ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಬಂದರೆ ಕೀ ಎಲ್ಲ, ಕಾರ್ ಕೀ, ಮನೆ ಕೀ ಎಲ್ಲ ಹಾಕೋದಕ್ಕೆ ಒಂದು ಚಿಕ್ಕದಾಗೊಂದು ಇದು ಸ್ಟ್ಯಾಂಡ್ ಥರ ಇದು ಮಾಡಿದ್ದೀವಿ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡೋದಾದರೆ ಸ್ಟೋರೇಜ್ ಬಾಕ್ಸ್ ಅಷ್ಟೇ. ಒಳಗಡೆ ಎಲ್ಲ ಬಾಕ್ಸ್, ರಂಗೋಲಿ ಪುಡಿ ಅದು ಇದು ಎಲ್ಲ ಮೇಲೆ ಇಟ್ಕೊಂಡಿದ್ದಾರೆ. ಇಲ್ಲಿ ವರ್ಕ್ಗೆ ಏನು ಬೇಕಾಗುತ್ತೆ ಇಲ್ಲಿ ಬೇಗ ಸಿಗೋದಕ್ಕೆ ಅದನ್ನು ಇಟ್ಕೊಂಡಿದ್ದಾರೆ. ಆ್ಯಂಡ್ ಇದ್ರ ಮೇಲೆ ಯಾರು ಕೂರಲ್ಲ, ಜಸ್ಟ್ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತೇಳಿ ನಾವು ಚಿಕ್ಕಪೇಟೆಯಿಂದ ಇದು ಗ್ರೀನ್ ಮ್ಯಾಟ್ ತೊಗೊಬಂದು ಹಾಕಿದ್ದೀವಿ. ಹಾಗೆ ಇದು money plant. So money plant ಒಂದು ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅದನ್ನು ಒಂದು ಇಟ್ಕೊಂಡಿದ್ದೀವಿ.
ಎಂಟ್ರಿ ಆಗ್ತಾ ಇದ್ದೀನಿ. ಲೆಫ್ಟಲ್ಲಿ ನೋಡೋದಾದ್ರೆ ಈ ಪೋರ್ಷನ್ ತುಂಬಾನೇ ಚೆನ್ನಾಗಿದೆ. ಅಲ್ಲಿ ಒಂಥರ ಸ್ವಲ್ಪ ಬ್ಲ್ಯಾಕ್ ಅಲ್ಲಿ ಇದು ಮಾಡಿ ಆ ಡೋರ್ ಮಾಡಿ ಅಲ್ಲಿ ಆ ಥರ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ನೋಡೋದಾದ್ರೆ ಒಂದು ಸ್ವಲ್ಪ ಮಿರರ್ ಟೈಪು, ನೋಡೋದಕ್ಕೆ ಮಿರರ್ ಮಿರರ್ ಅಂದ್ರೆ ನಾವು ನಿಂತ್ಕೊಂಡ್ರೆ ಕಾಣಿಸ್ತೀವಿ. ಸೊ ಮಿರರ್ ಟೈಪು ತುಂಬಾನೇ ಚೆನ್ನಾಗಿದೆ. ಅಲ್ಲಿ ರಾಧಾಕೃಷ್ಣ ಫೋಟೋ ಇದೆ. ಹಾಗೆ ಇಲ್ಲಿ ಅಮ್ಮ ಅಪ್ಪ ಫೋಟೋ, ಹಾಗೆ ಅಕ್ಕ ಫೋಟೋ, ಎಲ್ಲ ಫೋಟೋನು ಸ್ವಲ್ಪ ಇಲ್ಲಿ ಇಟ್ಕೊಂಡಿದೀವಿ. ಇದು ಬಂದು ಸೋನು ಫ್ರೆಂಡ್, ಇದು ಸೋನುದು ಫ್ರೆಂಡು. ಅಲ್ಲಿ ನೋಡಿ ಸೋನು ಅಂದಿದ ತಕ್ಷಣ ನೋಡ್ತಾ ಇದ್ದಾಳೆ, ನನ್ನ ಬೊಂಬೆ ಇಟ್ಕೊಂಡಿದ್ದಾಳೆ ಅಂತ ನೋಡ್ತಾ ಇದ್ದಾಳೆ ನೋಡಿ ಅಲ್ಲಿ. ಸೋನಮ್ಮ. ಸೊ ಅಮ್ಮ ಏನೋ ಸ್ಟೋರ್ ಮಾಡಿಕೊಂಡಿದ್ದಾರೆ ಮನೆ ಐಟಮ್ಸ್, ಮಾಮೂಲಿ ನಾರ್ಮಲ್ ಇರುತ್ತಲ್ವ ಆ ಥರ ಮನೆ ಐಟಮ್ಸ್ ಇಟ್ಕೊಂಡಿದ್ದಾರೆ. ಇದು ಒಂದು ಸ್ಟ್ಯಾಂಡ್ ಚಾರ್ಜರ್ ಹಾಕಿದ್ದೀವಿ ಅಷ್ಟೇ, ಅಲ್ಲಿ ಬೇರೆ ಸ್ಟ್ಯಾಂಡ್ ಯೂಸ್ ಮಾಡ್ತಾ ಇದ್ದೀವಿ. ಇದು ಬಂದು ಚಾರ್ಜರ್ ಹಾಕಿದ್ದೀವಿ, ಮತ್ತೆ ಬೇಕಾಗುತ್ತೆ ಅಂತೇಳಿ ಚಾರ್ಜ್ ಮಾಡೋಕ್ಕೆ ಅವ್ರು ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬಂದು ಇದು ಒಂಥರ ಈ ಥರ ಡೋರ್ ಓಪನ್ ಮಾಡಿದ್ರೆ ಸ್ಟೆಪ್ ಬೈ ಸ್ಟೆಪ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದನ್ನು ಇಲ್ಲಿ ಎಲ್ಲ ಫಿಲ್ ಮಾಡಿ ಮಿಕ್ಕಿದ್ದು ಗ್ರಾಸರೀಸ್ನ ಇಲ್ಲಿ ಸ್ಟೋರ್ ಮಾಡಿಕೊಂಡಿದ್ದಾರೆ ಅಷ್ಟೇ. ಡಿಮಾರ್ಟಿಂದ ಎಲ್ಲ ಐಟಮ್ಸ್ ತರ್ತೀವಲ್ಲ, ಸೊ ಅದು ಮಿಕ್ಕಿದ ಐಟಮ್ಸ್ ಇಲ್ಲಿ ಸ್ಟೋರ್ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಮೆಸ್ಸಿ ಮೆಸ್ಸಿ ಆಗಿದೆ ಸ್ವಲ್ಪ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ, ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ. Okay fine. And ಇದಿಷ್ಟು ಈ ಪೋರ್ಷನ್ ನಂಗಂತೂ ತುಂಬಾನೇ ಇಷ್ಟ, ಚೆನ್ನಾಗಿದೆ. ಇಲ್ಲೊಂದು ಇಲ್ಲಿ ನಾನು ಕುತ್ಕೊಂತ ಇದ್ದೆ ಫಸ್ಟ್ ನೀಟಾಗಿ, ಇಲ್ಲಿ ಆರಾಮಾಗಿ ಕುತ್ಕೊಬೋದು ಒಳಗಡೆ ನೋಡಿದ್ರಲ್ವಾ. ಇವಾಗ ರೈಟ್ ಸೈಡ್ ಅಂತಂದ್ರೆ ನಾನು ಫಸ್ಟ್ ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಹಾಲ್ ಅಷ್ಟೇ. ಇಲ್ಲಿ ಟಿವಿ ಸೆಕ್ಷನ್ ಬಂದು ಇದು ಕೂಡ ಅಷ್ಟೇ, ನೋಡೋಕೆ ತುಂಬಾನೇ ಚೆನ್ನಾಗಿದೆ. ನಾವೇನು ಅಷ್ಟಾಗಿ ತುಂಬಾ ಡೆಕೋರೇಷನ್ ಮಾಡಿಲ್ಲ, ಲೈಟಾಗಿ ಸಿಂಪಲ್ ಆಗಿದೆ ನಮ್ಮ ಮನೆ. ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ಓವರ್ ಆಗಿ ಏನು ನಾವು ರೆಡಿ ಮಾಡಿಲ್ಲ. ಸೊ ಡೈಲಿ ಹೇಗಿರುತ್ತೆ ಮನೆ ಆ ಥರನೇ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇನ್ನು ಎಲ್ಲಿ ನೋಡೋದಾದ್ರೆ ಅಲ್ಲಿ ನಮ್ದು ಫೋಟೋಸು, ಅಂದ್ರೆ ರೀಸೆಂಟ್ ಫೋಟೋಸ್ ಎಲ್ಲ ಅದೇ ಯಾವುದು ಎಲ್ಲ ಓಲ್ಡ್ ಫೋಟೋಸ್, ಅಮ್ಮ ಅಪ್ಪ ಹಾಗೆ ಸಿಸ್ಟರ್ ನಾನು ಎಲ್ಲ ಫೋಟೋಸ್ ಒಂದಿದೆ. ಹಾಗೆ ಇಲ್ಲೊಂದು ಸಾಯಿಬಾಬಾ ಫೋಟೋ ಇದೆ. ಈ ಲೈಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನೂ ಒಂದು ಲೈಟ್ ಇದೆ ನಮ್ಮ ಮನೇಲಿ, ಅದನ್ನ ತೋರಿಸ್ತೀನಿ, ಅದು ನಂಗೆ ತುಂಬಾ ಇಷ್ಟ. ಹಾಗೆ ಇದನ್ನ ಇದು ಪ್ಲಾಸ್ಟಿಕ್ದು ಫ್ಲವರ್ ಅದು ಅವೆರಡು. ಅದೆಲ್ಲಿಂದ ತಂದಿದ್ದು ಗೊತ್ತಾ ಅಮ್ಮು? ಎಲ್ಲಿಂದ ತಂದಿದ್ದು ಗೊತ್ತಾ ನಿಂಗೆ?
ಮಂತ್ರಾಲಯ.
ಇದು ಮಂತ್ರಾಲಯದಿಂದ, ಎರಡು ಫ್ಲವರು ಮಂತ್ರಾಲಯದಿಂದ ತಂದಿದ್ದು. ಆ ಮಂತ್ರಾಲಯದಲ್ಲಿ ನಿಮ್ಗೆ ವಿಡಿಯೋ ಮಾಡಿದ್ದೆ ಅಲ್ವಾ, ಅಲ್ಲಿ ಗಣೇಶಣ್ಣ ಶಾಪಿಂಗ್ ಮಾಲ್ ಕರ್ಕೊಂಡು ಹೋಗಿದ್ರು ಒಂದು. ಆ ಅಲ್ಲಿ ಗಣೇಶನ್ ಹಾ ಹಾ ಹಾ
ಹೌದೌದೌದು. ಇಲ್ಲಿ ನಮ್ಮ ಬೆಂಗಳೂರಲ್ಲಿ four hundred rupees per piece, ಅಲ್ಲಿ ನೈಂಟಿ ನೈನ್ ರುಪೀಸ್ ಒಂದು ಪೀಸು.
ಹಾ ನೈಂಟಿ ನೈನ್ ರುಪೀಸ್ ಒಂದು ಪೀಸು.
ಚೆನ್ನಾಗಿದೆ ಅಂದ್ಬಿಟ್ಟು ಅಲ್ಲಿಂದ ತಂದಿದ್ದು.
ಬಟ್ ಇಲ್ಲಿ ಡಿ ಮಾರ್ಟಲ್ಲಿ ಆ ಥರ ಇಲ್ಲಿ ಶಾಪಿಂಗ್ ಹೋದ್ರೆ, ಬ್ಯಾಂಗ್ಳೂರಲ್ಲಿ ಹೋದಾಗ ತುಂಬಾನೇ ಕಾಸ್ಟ್ ಇದೆ ಅದು. ಇದಂತೂ ನೋಡಕ್ಕೆ ಹಿಂಗಿದೆ, ಬಟ್ ವೆಯ್ಟ್ ಇದೆ ಕೆಳಗಡೆ, ತುಂಬಾನೇ ಸಖತ್ ವೆಯ್ಟ್ ಇದೆ. ಅದನ್ನ ಮಂತ್ರಾಲಯದಲ್ಲಿ ತಂದಿದ್ದು. ನಮ್ಮ ಬ್ರದರ್ ಒಬ್ರು ಗಣೇಶಣ್ಣ ಅಂತ, ಅವ್ರು ಕರ್ಕೊಂಡು ಹೋಗಿದ್ರು ಆ ಶಾಪ್ಗೆ. ಸೊ ಅಲ್ಲಿಂದ ತಂದಿದ್ದು. ಸೊ ಇಷ್ಟು ತುಂಬಾ ಇಷ್ಟಪಟ್ಟು ನಾನು ತಗೊಂಡೆ. ಇನ್ನೂ ಒಂದು ಸೆಟ್ ತಂದಿದ್ದೀನಿ, ಅದು ನಮ್ಮ ಮನೇಲಿದೆ. ಸೊ ಇದು ಅಮ್ಮ ಮನೆಗೆ ತಗೊಂಡ್ ಬಂದೆ. ಬಂದು ಒರಿಜಿನಲ್, ಇದು ಒರಿಜಿನಲ್. ಇದು ಒಂದು ವೈನ್ ಬಾಟಲ್ ಅಂತೆ. ಇದನ್ನ ನನ್ನ ಸಿಸ್ಟರ್ ಅವ್ರ ಆಫೀಸಲ್ಲಿ ಯಾರೋ ಕೊಟ್ಟಿದ್ದಾರೆ, ಎರಡು ಬಾಟಲ್ ಕೊಟ್ಟಿದ್ದಾರೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಕಲರ್ ಸ್ವಲ್ಪ ಡಿಫ್ರೆಂಟ್ ಅಷ್ಟೇ, ಬಿಟ್ಟರೆ ಎಲ್ಲ ಸೇಮ್ ಇದೆ. ಇದು ಒರಿಜಿನಲ್ಲು. ಸೊ ಈ ಕಡೆ ಒಂದು ಆ ಕಡೆ ಒಂದು ಇಟ್ಕೊಂಡಿದ್ದೀವಿ ಅದನ್ನ. ಆ್ಯಂಡ್ ಇದು ಅಮ್ಮ ರೆಡಿ ಮಾಡಿರೋದು. ಸೊ ಇವತ್ತು ಫ್ಲವರ್ ಹಾಕಿಲ್ಲ, ಇದು ನಿನ್ನೆದು ಫ್ಲವರು, ಅಮ್ಮ ಊರಿಗೆ ಹೋಗಿರೋದ್ರಿಂದ. ಇಲ್ಲಿ ಒಂದು ಡೋರ್ ಕೊಟ್ಟಿದ್ದಾರೆ, ಇಲ್ಲಿ ಸ್ವಲ್ಪ ಡಾಲ್ ಅದೆಲ್ಲ ಇಟ್ಕೊಂಡಿದ್ದೀವಿ. ಆ್ಯಂಡ್ ಸೋನುದು ಏನೋ ಟಾನಿಕ್ ಅದೆಲ್ಲ ಇದೆ, ಅಷ್ಟೇ ಇಲ್ಲಿರೋದು. ಆ್ಯಂಡ್ ಇಲ್ಲಿ ಈ ಸೈಡ್ ಬಂದರೆ ನಮ್ಮದು ಸ್ಕೂಲಲ್ಲಿ ಕಾಲೇಜಲ್ಲಿ ತೊಗೊಂಡು, ಇದು ಮೊನ್ನೆ ರೀಲ್ಸ್ ಅವಾರ್ಡಲ್ಲಿ ತೊಗೊಂಡಿದ್ದು ತೊಗೊಂಡಿದ್ದು ಕ್ರಿಯೇಟರ್ಸ್ ಅವಾರ್ಡ್ ನನಗೆ ಕೊಟ್ಟಿರೋದು. ಸೊ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿಲ್ಲ, ಯಾಕಂದರೆ ಸುಮ್ಮನೆ ತೋರಿಸ್ಕೊಳ್ಳೋದು ಬೇಡ ಅಂತೇಳಿ ಮಾಡಿಲ್ಲ ಅಷ್ಟೇ, ಯೂಟ್ಯೂಬ್ ಬ್ಲಾಗ್ ಮಾಡಿಲ್ಲ ಅಷ್ಟೇ. ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರಾ ಅನ್ಕೊತೀನಿ. ಸೊ ಇದಿನ್ನೂ ಫಸ್ಟ್ ಸ್ಟೇಜೆ, ಸೊ ಇಲ್ಲೇ ನಾವು ಓವರಾಗಿ ಇದು ಮಾಡೋದು ಬೇಡ, ಯಾಕಂದರೆ ಈ ಆಪರ್ಚುನಿಟಿ ನನಗೆ ಇನ್ಸ್ಟಾಗ್ರಾಮ್ ಅವರೇ ನನಗೆ ಕೊಟ್ಟಿದ್ದು. ಸೊ ಅದನ್ನು ನಾನು ಬೇಡ, ಫಸ್ಟ್ ಹೆಜ್ಜೆಲ್ಲೇ ನಾವು ತೋರಿಸ್ಕೊಳ್ಳೋದು ಬೇಡ, ತುಂಬ ದೃಷ್ಟಿ ಆಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟಲ್ಲೇ ನಾವು ಅದೇನೋ ಹೇಳ್ತಾರಲ್ವ, ಅಲ್ಪಂಗ ಐಶ್ವರ್ಯ ಬಂದರೆ ಯಾರ್ದಾದ್ರೂ ಕೊಡೋ ಹೇಳ್ದಂಗೆ, ಸೊ ಬೇಡ ಅಂತೇಳಿ ನಾನು ಅದನ್ನು ಇದು ಮಾಡೋಕ್ಕೆ ಹೋಗಿಲ್ಲ. ಸೊ ಇದು ಬಂದು ನಾನು ಓದಿದ್ದು ಸಾಧನಾ ಕಾಲೇಜ್, ಉತ್ತರಳ್ಳಿ ಹತ್ರ ನೋಡಿರ್ತೀರ ಅನ್ಸುತ್ತೆ. ಸಾಧನಾ ಕಾಲೇಜಲ್ಲಿ ಇದು ಸಿಕ್ಕಿದ್ದು. ಇದು ನನ್ನ ಸಿಸ್ಟರ್ದು. ಆ್ಯಂಡ್ ಇದು ನಂದು ಆ್ಯನ್ಯುವಲ್ ಸ್ಪೋರ್ಟ್ಸ್ ಸ್ಪೋರ್ಟ್ಸಲ್ಲಿ ನಾನು ವಿನ್ ಆಗಿರೋದು ಇದು ಕಾಲೇಜ್ದು. ಇನ್ನೂ ಸುಮಾರಿದೆ, ಎಲ್ಲ ನಮ್ಮಮ್ಮ ಒಳಗಡೆ ಎತ್ತಿಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ವಲ್ಪನೇ ಇದೆ, ಅಲ್ಲಿ ಮೇಲೆ ಕೂಡ ಇದೆ. ಆ್ಯಂಡ್ ಇದು ನಾನು ನನ್ನ ಸಿಸ್ಟರ್. ಇನ್ನು ಈ ಸೈಡ್ ಬರೋದಾದರೆ ಇದು ಸೋಫಾ. ಆ್ಯಂಡ್ ಇಲ್ಲೊಂದು ವಿಂಡೋ ಬರುತ್ತೆ, ಲಾಂಗ್ ವಿಂಡೋ. ಇದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿಂದ ಎಲ್ಲ ಕಾಣಿಸುತ್ತೆ, ಎಲ್ಲ ಬಿಲ್ಡಿಂಗ್ ನಮ್ಮ ಏರಿಯಾ ಪೂರ್ತಿ ಕಾಣಿಸುತ್ತೆ ಇಲ್ಲಿಂದ. ಇವಳಿಗೆ ಇದು ಸಿಕ್ಕಾಪಟ್ಟೆ ಇಷ್ಟ. ಇದು ಡಿಮಾರ್ಟಿಂದ ತಂದಿರೋದು. ಇದೊಂಥರ ಉಲ್ಲನ್ ಉಲ್ಲನ್ ಥರ ಇದೆಯಲ್ವಾ, ಇದನ್ನ ಸಿಕ್ಕಿದ್ರೆ ಮಾತ್ರ ಬಿಡ್ತಾನೆ ಇಲ್ಲ. ನಮ್ಮಮ್ಮ ಎತ್ತಿ ಎತ್ತು ಬಚ್ಚಿಕ್ತಾ ಇದ್ರು. ನೋಡಿ ನೋಡಿ ನೋಡಿ, ಅದೊಳಗೇನೋ ಒಂಥರ ಫೀಲ್ ಅವಳಿಗೆ. ಸೊ ಬಿಡೋದೇ ಇಲ್ಲ, ಎಲ್ಲೋದ್ರೂ ಕಚ್ಕೊಂಡು ಕಚ್ಕೊಂಡು ಹೋಗ್ತಾ ಇರ್ತಾಳೆ. ಸೊ ಇಲ್ಲಿ ನೋಡಿ ಸೋನು ನೋಡಿ, ಸೋನನ್ ಮಾತಾಡ್ಸಿ ಫಸ್ಟು. ಹೋಮ್ ಟೂರಲ್ಲಿ ಸೋನು ಇಲ್ಲ ಅಂದ್ರೆ ಹೆಂಗೆ? Sonamma hi, Sonamma hi, welcome back to our YouTube channel. ಹೇಳು ನೋಡಿ ನಮ್ಮ ಸೋನು ನೋಡಿ, ನಮ್ಮ ಸೋನು ನೋಡಿ. ನಮ್ಮ ನಮ್ಮಮ್ಮ ಇಲ್ಲ ಅಂತ ಪಾಪ ಡಲ್ ಆಗ್ಬಿಟ್ಟವಳು ಇವತ್ತು. ನಮ್ಮಮ್ಮ ನಿನ್ನೆ ಊರಿಗೆ ಹೋಗಿದ್ದಾರೆ, ಸೊ ಡಲ್ ಆಗ್ಬಿಟ್ಟವಳು ಪಾಪ. ಆ್ಯಂಡ್ ಇದಿಷ್ಟು ಹಾಲ್ ಆಯಿತು. ಈಗ ನಾರ್ಮಲ್ ಇದೆಲ್ಲ ನಾರ್ಮಲ್ ಎಲ್ಲರ ಮನೇಲೂ ಮಾಡಿರ್ತಾರೆ, ಅದನ್ನೇ ಈ ಮನೇಲೂ ಮಾಡಿದ್ದಾರೆ ಅಷ್ಟೇ. ಹೇಗಿದೆ ನಮ್ಮ ಮನೆ ಅಂತ ಕಾಮೆಂಟ್ ಮಾಡೋದು ಮಾತ್ರ ಮಾಡಿಬಿಡಿ, ಹೇಗಿದ್ರು ಕಮೆಂಟ್ ಮಾಡಿ ಪರವಾಗಿಲ್ಲ. ಅಂತ ಹೋಮ್ ಟೂರ್ ಮಾಡುವಷ್ಟು ದೊಡ್ಡ ಮನೆ ಅಲ್ಲೇ ಇರ್ಬೋದು, ಬಟ್ ನಮಗಿದೆ ಒಂಥರ ಖುಷಿ ಅಷ್ಟೇ. ದೇವ್ರ ಮನೆ ತೋರಿಸ್ತೀನಿ. ದೇವ್ರ ಮನೆನೂ ಅಷ್ಟೇ ತುಂಬ ಇಷ್ಟ. ಈ ಮನೆಯಲ್ಲಿ ನಮಗೆ ದೇವ್ರ ಮನೆ ಕೂಡ ಅಷ್ಟೇ ತುಂಬಾ ಇಷ್ಟ. ಇದು ಬಂದು ನಮ್ಮಮ್ಮನ ಫೇವ್ರೆಟ್ ಪ್ಲೇಸ್. ನಮ್ಮಮ್ಮನೇ ಜಾಸ್ತಿ ಪೂಜೆ ಮಾಡೋದು. ನಮ್ಮ ಡ್ಯಾಡಿ ನಮ್ಮಮ್ಮ ಇಬ್ಬರು ಪೂಜೆ ಮಾಡ್ತಾರೆ ಚೆನ್ನಾಗಿ. ಸೊ ನಮ್ಮ ರಾಯರು ಇಲ್ಲಿದ್ದಾರೆ ನೋಡಿ, ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ. ನಮ್ಮ ರಾಯರು ಇಲ್ಲಿದ್ದಾರೆ. ಈಗ ನಾವು ರೂಮ್ಗೆ ಹೋಗೋಣ, ರೂಮ್ ನೋಡೋಣ ಬನ್ನಿ. ಸೊ ಇದು ಬಂದು ಅಮ್ಮ ಅಪ್ಪ ರೂಮ್, ಅಮ್ಮದು ಅಪ್ಪದು ರೂಮ್ ರೂಮ್ ಇದು. ಇನ್ನು ಇವಳು ನೋಡಿ, ಸೋನು ನೋಡಿ, ಅವಳು ಇಲ್ಲೇ ಮಲ್ಕೊಳ್ಳೋದು. ನಮ್ಮಮ್ಮ ಊರಿಗೆ ಹೋಗಿದ್ರು ಡೋರಲ್ಲೇ ಕಾಯ್ತಾ ಇರ್ತಾಳೆ.
ಸೋನೋ ಸೋನೋ ಬಾಯ್.
ಸೋನಮ್ಮ ಬಾಯ್. ಅಮ್ಮ ಬಂದ್ರು, ಅಮ್ಮ ಅಮ್ಮ ಇಲ್ಲಿ, ಅಮ್ಮ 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 ನಮ್ಮಮ್ಮ ಊರಿಗೆ ಹೋಗ.
ಅಮ್ಮ ಬಂದ್ರ ಬಾ. ಎಲ್ಲಿ ಅಮ್ಮ?
ಸೊ ಹಾಗೆ ಈ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದೆ ಇಲ್ಲೇ. ಅಮ್ಮ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದೆ ಅಷ್ಟೇ.
ಹ್ಮ್.
ಆ್ಯಂಡ್ ಇನ್ನೊಂದು ರೂಮು, ಇದು ಸೆಕೆಂಡ್ ರೂಮು. ಇದು ಕೂಡ ಚೆನ್ನಾಗಿದೆ. ಇದು ಸಿಸ್ಟರ್ ಯಾವಾಗಲೂ ಅವಳೇ ಮಲ್ಕೊಳ್ಳೋದು ಇಲ್ಲಿ. ಸೊ ನೋಡಿ, ಅವಳು ಬಾಲು ತಂದು ಇಲ್ಲಿ ಬಿಟ್ಬಿಟ್ಟಿದ್ಲು, ಇವಾಗ ತೊಗೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಇಲ್ಲಿ ಕೂಡ ಎರಡು ಮೂರು ಕಬೋರ್ಡ್ ಇದೆ ಇಲ್ಲಿ. ಇಲ್ಲಿ ಕೂಡ ನಮ್ಮಮ್ಮ ಸ್ಯಾರಿ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ, ಈ ಕಬೋರ್ಡಲ್ಲೂ ಇಟ್ಟಿದ್ದಾರೆ ಸ್ಯಾರಿಗಳೆಲ್ಲ, ಈ ಕಬೋರ್ಡಲ್ಲೂ ಇದೆ. ಆ್ಯಂಡ್ ಇಲ್ಲಿ ಸಿಸ್ಟರ್ ಅವಳ ಬಟ್ಟೆಗಳನ್ನೇ ಕೊಟ್ಟಿದ್ದಾಳೆ. ಆ್ಯಂಡ್ ಇಲ್ಲಿ ಇದು ಅಟ್ಯಾಚ್ ಕೊಟ್ಟಿದ್ದಾರೆ, ಇದು ಮಿರರ್ ಎಲ್ಲ ಅಟ್ಯಾಚ್ ಇದೆ ಇಲ್ಲಿ. ಮಿರರು, ಮೇಕಪ್ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕೆ ಅದು ಅಟ್ಯಾಚ್ ಇದೆ, ಒಳಗಡೆನೇ ಇದೆ. ಒಂದ್ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದೆ. ಇದು ಈ ಮನೆ ಬಂದು ತ್ರಿಬಲ್ ಬೆಡ್ರೂಮ್ ಅಲ್ವಾ, ಒಂದ್ ರೂಮ್ ಮಾತ್ರ ಅಟ್ಯಾಚ್ ಬಾತ್ರೂಮ್ ಇದೆ. ಇನ್ನು ಇದು ಹೊರಗಡೆ ಇರೋದು, ಹೊರಗಡೆ ಅಂದ್ರೆ ರೂಮಿಂದ ಹೊರಗಡೆ ಇರೋದು ವಾಶ್ರೂಮು. ಇದು ಇನ್ನೊಂದು ವಾಶ್ರೂಮು. ಸೊ ಇದು ಸೋನು ಕೂಡ ಇದನ್ನೇ ಯೂಸ್ ಮಾಡೋದು. ಅವಳು ಎಲ್ಲಂದ್ರೆ ಅಲ್ಲಿ ಮನೆಯಲ್ಲೆಲ್ಲ ಗಲೀಜು ಮಾಡಲ್ಲ, ವಾಶ್ರೂಮ್ಗೆ ಹೋಗ್ತಾಳೆ ಅವಳು. ಆ್ಯಂಡ್ ರಿಟರ್ನ್ ಬಂದರೆ ನಮಗೆ ಹಾಲ್ ಸಿಗುತ್ತೆ. ಸೊ ಇನ್ನು ಕಿಚನ್ನು ಇನ್ನೊಂದು ರೂಮ್ ತೋರಿಸ್ ತೋರಿಸ್ತೀನಿ. ಇರೋದು ಒಳಗಡೆ ಬನ್ನಿ, ಕಿಚನ್ ಒಳಗಡೆ ಬನ್ನಿ. ಇಷ್ಟೇ ಕಿಚನ್ನು. ಅಂದರೆ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಿದೆ ಅನ್ಸುತ್ತೆ, ಸೊ ದೊಡ್ಡದಾಗೇನೆ ಇದೆ. ಇಲ್ಲಿ ಫಸ್ಟ್ ನಾವು ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಫ್ರಿಜ್ನ ಇಟ್ಕೊಂಡಿದ್ದೀವಿ. ಟಚ್ ಮಾಡಿದ ತಕ್ಷಣ ಡಮ್ ಡಮ್ ಅಂತ ಇದೆ. ಇದು ಫ್ರಿಜ್ಜು. ಸೊ ಇದು ಇಲ್ಲಿ ಬ ಎಂಟ್ರಿ ಆಗ್ತಿದ್ದಂಗೆ ಫ್ರಿಜ್ ಇದೆ. ಆ್ಯಂಡ್ ಇಲ್ಲಿ ವಾಟರ್ ವಾಟರ್ can, ಇಲ್ಲಿ ವಾಟರ್ ಇಟ್ಕೊಂಡಿದ್ದಾರೆ. ಇದೆಲ್ಲ ನಾರ್ಮಲ್ ಸ್ಟೋರೇಜ್ ಬಾಕ್ಸಸ್ ಅಷ್ಟೇ. ಇಲ್ಲೆಲ್ಲ ಸ್ಟೋರೇಜ್ ಬಾಕ್ಸ್ ಅಮ್ಮ ಎಲ್ಲ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇದು ಕೂಡ ಅಷ್ಟೇ, ಇಲ್ಲಿ ಏನೇನೋ ಸ್ಟೋರೇಜ್ ಬಾಕ್ಸ್, ಜಾಸ್ತಿ ಸ್ಪೇಸ್ ಎಷ್ಟಿದೆಯೋ ಅಲ್ಲೆಲ್ಲ ಸ್ಟೋರೇಜ್ನ ಕೊಟ್ಟಿದ್ದಾರೆ. ಏನಾದರೂ ಇಟ್ಕೊಳ್ಳೋದಿರುತ್ತೆ ಇದ್ದೇ ಇರುತ್ತಲ್ವ. ಆ್ಯಂಡ್ ಇದು ಚಿಮಿನಿ. ಆ್ಯಂಡ್ ಇಲ್ಲಿ ಗ್ಯಾಸ್ ಇಟ್ಕೊಂಡಿದ್ದೀವಿ, ಇಲ್ಲಿ ಅಡುಗೆ ಮಾಡಿದ್ದೀವಿ. ಸೊ ಮಡಿಕೆಯಲ್ಲಿ ನಾವು ನಾನ್ ವೆಜ್ನ ಮಾಡ್ತೀವಿ. ನಮ್ಮಮ್ಮ ಮಡಿಕೆಯಲ್ಲಿ ನಾನ್ ವೆಜ್ ಮಾಡ್ತಾರೆ. ಸೊ ಹಾಗಾಗಿ ಮಡಿಕೆ ಇಲ್ಲಿದೆ. ಆ್ಯಂಡ್ ಇದೆಲ್ಲ ಸ್ಟೋರೇಜ್ ಬಾಕ್ಸೇ. ಇಲ್ಲಿ ಅಕ್ಕಿ ಮತ್ತು ಏನದು ಮುದ್ದೆ ಮಾಡೋದು ಹಿಟ್ಟು ಅದೆಲ್ಲ ಇದೆ, ರಾಗಿ ಹಿಟ್ಟು ಅದೆಲ್ಲ ಇದೆ.
ರಾಗಿ ಹಿಟ್ಟು.
ಇಲ್ಲೆಲ್ಲ ನಾರ್ಮಲ್ ಪಾತ್ರೆ ಅದೆಲ್ಲ ಇಲ್ಲಿ ಇಟ್ಕೊಳೋದು. ಸೊ ಇದೆಲ್ಲ ಸ್ಟೋರೇಜ್ ಐಟಮ್ಸೇ, ಅಷ್ಟೇನಿಲ್ಲ. ಸೊ ಇಷ್ಟೇ ಅಡುಗೆ ಮನೆ ಕಿಚನ್ ಬಂದು ಇಷ್ಟೇ. ಇಲ್ಲೆಲ್ಲ ಪಾತ್ರೆ ತೊಳೆದ್ಬಿಟ್ಟು ಇಟ್ಟೊಂದು ಜೋಡಿಸಿಲ್ಲ ಇನ್ನು. ಆ್ಯಂಡ್ ಇಲ್ಲಿ ಒಂದು ಬಾಲ್ಕನಿ ಇದೆ, ಇಲ್ಲೊಂದು ಬಾಲ್ಕನಿ ಇದೆ. ಸೊ ಇಲ್ಲಿ ಡಸ್ಟ್ಬಿನ್ನು, ವಾಷಿಂಗ್ ಮಿಷಿನ್ನು ಅದೆಲ್ಲ ಇಲ್ಲಿ ಕೊಟ್ಟಿದ್ದೀವಿ. ಡಸ್ಟ್ಬಿನ್ನು, ವಾಷಿಂಗ್ ಮಿಷಿನ್ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ ಇಲ್ಲಿ. ಡೈನಿಂಗ್ ಟೇಬಲ್ ಇರೋದು. ನಾನು ಯಾವಾಗಲೇ ಹೇಳಿದ್ನಲ್ವ, ನಂಗೆ ನಮ್ಮ ಮನೇಲಿ ಇನ್ನೂ ಒಂದು ಲೈಟ್ ಇದೆ, ಅದು ನಂಗೆ ತುಂಬ ಇಷ್ಟ ಅಂತ. ಸೊ ಇದೇ ಆ ಲೈಟು ನಂಗೆ ತುಂಬ ಇಷ್ಟ. ಈ ಲೈಟ್ ಸಖತ್ತಾಗಿದೆ, ಒಂಥರ ರೌಂಡ್ ರೌಂಡ್ ಶೇಪಲ್ಲಿ ತುಂಬಾ ಚೆನ್ನಾಗಿದೆ ಈ ಲೈಟು. ಸೊ ಊಟ ಮಾಡ್ಬೇಕಾದ್ರೆ ನಾನು ಇದನ್ನ ಆನ್ ಮಾಡ್ಕೊಂಡೆ ಊಟ ಮಾಡೋದು. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಕಣ್ ಕಾಣಿಸಲ್ವಾ ನಿಂಗೆ, ನಾರ್ಮಲ್ ಲೈಟ್ ಆನ್ ಮಾಡಿರ್ತಾರಲ್ವಾ. ಸೊ ನಾನು ಊಟ ಮಾಡ್ಬೇಕಾದ್ರೆ ಇದು ಆನ್ ಮಾಡ್ಕೊಂತೀನಿ, ನಮ್ಗೆ ತುಂಬ ಇಷ್ಟ. ಹಾಗೆ ಇಲ್ಲೂ ಒಂದು ಫೋಟೋ ಇದೆ. ಈ ಫೋಟೋಗಳೆಲ್ಲ ನಮ್ಮ ಮದ್ವೆಲಿ ಬಂದಿರೋ ಗಿಫ್ಟ್ಗಳೇ ಇವೆಲ್ಲ. ಸಖತ್ ಫೋಟೋ ಬಂದಿದೆ, ನಮ್ಮ ಮನೇಲಿ ಅಷ್ಟಿದೆ. ನೀಟಾಗಿ ಇಟ್ಟಿದ್ದೀನಿ. ನಮ್ಮಮ್ಮ ಊರಿಗೆ ಹೋಗಿರೋದ್ರಿಂದ ಎಲ್ಲ ನಾನು ಒಬ್ಳೆ ಮಾಡಿರೋದು, ನಾನು ಒಬ್ಳೆ ಅಲ್ಲ, ರಮೇಶ್ ಅವರು ಪಾಪ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಪಾಪ ಬೆಳಗ್ಗೆ ಆಂಟಿ, ಕೆಲಸದ ಆಂಟಿ ಬಂದು ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟು ಹೋದ್ರು. ಅವ್ರು ಒರೆಸ್ಕೊಟ್ಟು ಗುಡ್ಸ್ಕೊಟ್ಟು ಹೋದ್ರು. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡೆ. ಅಮ್ಮ ಎಲ್ಲ, ಅಮ್ಮ ಇದ್ದಿದ್ದು ಇನ್ನೂ ಸ್ವಲ್ಪ ಚೆನ್ನಾಗಿ ಇಟ್ಟಿರ್ತಿದ್ರು ಅನ್ಸುತ್ತೆ. ಆ್ಯಂಡ್ ಡೈನಿಂಗ್ ಟೇಬಲ್ ಪಕ್ಕದಲ್ಲಿ ಬಂದ್ರೆ ಇಲ್ಲಿ ಇನ್ನೊಂದು ಬಾಲ್ಕನಿ ಇದೆ. ಇಲ್ಲೆಲ್ಲ ಬಟ್ಟೆ ಎಲ್ಲ ಇಟ್ ಹಾಕೊಳ್ಬೋದು, ಮೇಲೆ ಹೋಗ್ಬೇಕಂತ ಏನಿಲ್ಲ, ಬಟ್ಟೆ ಎಲ್ಲ ಇಲ್ಲೇ ಹಾಕೊಬೋದು. ಬಿಸಿಲು ಚೆನ್ನಾಗಿ ಬರುತ್ತೆ. ಆವಾಗಲೇ ನಾನು ಎಂಟ್ರಿ ಆದೆ ಅಲ್ವಾ ಅಲ್ಲೇನೆ. ಸೋನಮ್ಮ ಇಲ್ಲಿ ಹೋಗ್ಬಿಟ್ಟು ಎಲ್ಲಾರನ್ನೂ ಅಲ್ಲಿಂದ ನೋಡ್ಬಿಟ್ಟು ಮಕ್ಳನ್ನೆಲ್ಲ ಅಲ್ಲಿ ಮಾತಾಡ್ಸೋದು ಅವಳು. ಸೋನು ಅನ್ನೋದು, ಹಾಯ್ ಸೋನು ಕರೀರಿ, ಸೋನು ಅನು, ಸೋನು. ಅಲ್ಲಿ ನೋಡಿ ಮಕ್ಳು ಅವಾಗಲೇ ನಮ್ಮ ಅಪಾರ್ಟ್ಮೆಂಟ್ ಮಕ್ಕಳು ಎಲ್ಲ ಮಣ್ಣಲ್ಲಿ ಆಟ ಆಡ್ತಾ ಇದ್ರಲ್ವ, ಸಂಡೇ ಅಲ್ವಾ, ಸೊ ಹಾಗಾಗಿ ಅವರದ್ದು ಇನ್ನೊಂದು ರೂಮು, ಟ್ರಿಪಲ್ ಬೆಡ್ರೂಮ್ ಅಂತ ಅವಾಗಲೇ ಹೇಳಿದ್ನಲ್ವಾ. ಸೊ ಇದು ಇನ್ನೊಂದು ರೂಮು. ಸೊ ಎಲ್ಲ ರೂಮು ಒಂದೇ ಇದಿದೆ, ಯಾವುದು ಚಿಕ್ಕದು ದೊಡ್ಡದು ಅಂತ ಇಲ್ಲ. ಅದು ದೊಡ್ಡದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಚಿಕ್ಕದಷ್ಟೇ ಅಲ್ಲ, ಸ್ವಲ್ಪ ಚಿಕ್ಕದು, ಬಟ್ ಇದು ಚೆನ್ನಾಗಿ ಜಾಗ ಎಲ್ಲ ಇದೆ.
ಹ್ಞೂ.
ಇದೊಂದು ರೂಮು. ಇದು ನಾವು ಎಕ್ಸ್ಟ್ರಾ ಮಂಚ ಹಾಕೊಂಡಿರೋದು, ಅಂದ್ರೆ ಈ ಅವರು ಮಂಚ ನಮಗೆ ಮಾಡಿಸ್ಕೊಟ್ಟಿರ್ಲಿಲ್ಲ, ನಾವು ಎಕ್ಸ್ಟ್ರಾ ಹಾಕೊಂಡಿರೋದು. ಎರಡು ರೂಮ್ ಮಾತ್ರ ಅವ್ರು ಮಂಚ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕಬೋರ್ಡ್ ಇದೆ, ಇಲ್ಲೆಲ್ಲ ನನ್ನ ಬಟ್ಟೆಗಳು ಎಲ್ಲರ ಬಟ್ಟೆನೂ ಇದೆ. ಇಷ್ಟೇ. ಮತ್ತೆ ಇನ್ನೊಂದು ಮ್ಯಾಟ್ ಇಕ್ಕಿದ್ದಾರೆ ಅಮ್ಮ. ಇಲ್ಲೂ ಸ್ಟೋರೇಜ್ ಬಾಕ್ಸ್ ಇದೆ. ಅಂಡ್ ಇಲ್ಲಿ ಸೋನುದು ಸ್ಟೋರೇಜ್ ಬಾಕ್ಸ್ ಇದೆ, ಅಂದ್ರೆ ಅವಳದು ಮತ್ತೆ ಬಿಸ್ಕೆಟ್ಗಳು ಅಂಡ್ ಅವಳ ಟಾನಿಕ್ ಏನಾದ್ರು ಇದ್ರೆ ಅದು, ಮತ್ತೆ ಅವಳ ಕೂಮು, ಅವಳ ಬಟ್ಟೆಗಳು ಅವೆಲ್ಲ ಸೋನುದೆಲ್ಲ ಇಲ್ಲಿದೆ, ಈ ಸ್ಟೋರೇಜ್ ಬಾಕ್ಸ್ ಅಲ್ಲಿ ಇದೆ. ಸೊ ಎಲ್ಲ ತಗೊಂಡು ಅಲ್ಲೇ ಇಡೋದು. ಗೈಸ್ ಫೈನಲಿ ನೋಡಿದ್ರಲ್ವಾ, ಇದಿಷ್ಟೇ ನಮ್ಮ ಮನೆ. ತುಂಬಾ ದೊಡ್ಡ ಮನೆ ಏನಿಲ್ಲ, ಸಿಂಪಲ್ ಆಗಿ ಹೇಗಿದೆ ನಮ್ಮ ಮನೆ ಹಾಗೆ ತೋರಿಸಿದೀನಿ. ನಾನು ಹೋಮ್ ಟೂರ್ ಮಾಡ್ಬೇಕಂತ ಏನು ನಾನು ಏನು ಪರ್ಚೇಸ್ ಮಾಡಿದ್ದು ತಂದು ಏನು ಮಾಡಿಲ್ಲ. ಸೊ ನಾರ್ಮಲ್ ಆಗಿ ನಮ್ಮ ಮನೆ ಡೈಲಿ ಹೇಗಿರುತ್ತೆ ಹಾಗೆ ತೋರಿಸಿದೀನಿ ಅಷ್ಟೇ, ಇದ್ ಬಿಟ್ರೆ ಏನು ಇಲ್ಲ. ಯಾರೇ ವಿಡಿಯೋ ಮಾಡಿದ್ರು ಇನ್ಸ್ಟ ಯೂಟ್ಯೂಬ್ ಅಲ್ಲಿ hundred to two hundred views ಖಂಡಿತ ಬಂದೇ ಬರುತ್ತೆ. ಟೂ ಹಂಡ್ರೆಡ್ ವ್ಯೂಸ್ ಬರ್ತಿದೆ ಅಂದಿದ ತಕ್ಷಣ ನಾನು ಒಂದು ದೊಡ್ಡ ಸೆಲೆಬ್ರಿಟಿ ಅಲ್ಲ, ಅಥವಾ ಒಂದು ದೊಡ್ಡ ಹೀರೋಯಿನ್ ಅಲ್ಲ, ಅಥವಾ ಏನೂ ಅಲ್ಲ. ಟೂ ಹಂಡ್ರೆಡ್ ವ್ಯೂಸ್ ನಮಗೆ ಬರ್ತಾ ಇದೆ ಅಂದ್ರೆ ನಮ್ಮ ಸುತ್ತಮುತ್ತ ಜನ ನೋಡ್ತಿರ್ತಾರೆ ಅಷ್ಟೇ, ನಮ್ಮ ಫ್ರೆಂಡ್ಸು ನಮ್ಮ ಫ್ಯಾಮಿಲಿ ಅವ್ರು ನೋಡ್ತಿರ್ತಾರೆ ಅಷ್ಟೇ, ಹೊರ್ಗಿನವ್ರು ನಮ್ಮ ವಿಡಿಯೋಗಳನ್ನ ಯಾರು ನೋಡ್ತಾ ಇರಲ್ಲ. ಸೊ ನನ್ರಲ್ಲಿ ಇತ್ತೀಚೆಗೆ ಸ್ವಲ್ಪ ವ್ಯೂಸ್ ತುಂಬಾನೇ ಕಮ್ಮಿ ಆಗಿತ್ತು. ಸೊ ಅದನ್ನ ಸ್ವಲ್ಪ ಏನೋ ರೆಡಿ ಮಾಡ್ಬೇಕಿತ್ತು, ಅಂದ್ರೆ ಏನಕ್ಕೆ ವ್ಯೂಸ್ ಕಮ್ಮಿ ಬರ್ತಿದೆ, ಏನಕ್ಕೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಸಬ್ಸ್ಕ್ರೈಬರ್ಸ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಸೊ ನೋಡ್ಬೇಕಿತ್ತು. ಅದಕ್ಕೋಸ್ಕರ ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಅಷ್ಟೇ. ಸ್ವಲ್ಪ ಸೆಟ್ಟಿಂಗ್ ಅಲ್ಲಿ ಏನ್ ಏನೇನು ಪ್ರಾಬ್ಲಮ್ ಇದೆಯಾ, ನಾವೇನಾದ್ರೂ ತಪ್ಪಾಗಿ ವಿಡಿಯೋ ಮಾಡ್ತಿದೀವಾ ಅಥವಾ ನಮ್ದು ಏನಾದ್ರೂ ರಾಂಗ್ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಿದ್ವಿ ಅಷ್ಟೇ. ಅದು ಬಿಟ್ರೆ ವಿಡಿಯೋ ಮಾಡಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ, ಅಷ್ಟೊಂದು ಬ್ಯುಸಿ ಪರ್ಸನ್ ಏನಲ್ಲ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಹೋಮ್ ಟೂರು ನೀವು ಕೇಳಿದಕ್ಕೆ ನಾನು ಈ ವಿಡಿಯೋ ಮಾಡಿರೋದಷ್ಟೇ, ಇಲ್ಲಿ ಏನು ತೋರ್ಸ್ಕೊಳ್ಳೋದು ಏನೂ ಇಲ್ಲ. ನೀವು ಕೇಳಿದಕ್ಕೋಸ್ಕರ ನನ್ನ ಮನೆ ಹೋಮ್ ಟೂರ್ನ ಮಾಡಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳನ್ನ ನೋಡಿ. ಯಾಕಂದ್ರೆ ಫಸ್ಟ್ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಅಪ್ಲೋಡ್ ಮಾಡಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಬೇಗ ನೀವು ವಿಡಿಯೋ ನೋಡ್ಬೋದಷ್ಟೇ, ಅದಷ್ಟೇ, ಇನ್ನೇನು ಇಲ್ಲ. ಸೊ ನಿಮ್ಗೆ ಏನಾದ್ರು ಸೋನು ಬಗ್ಗೆ ಕೇಳೋದಿದ್ರೆ ನಂಗೆ ಕಮೆಂಟ್ ಮಾಡಿ. ಸೋನುದು ಒಂದು ವಿಡಿಯೋ ಒಂದ್ ಒಂದಿನ ಪೂರ್ತಿ ನಮ್ಮ ಸೋನು ಏನ್ ಮಾಡ್ತಾಳೆ ಅದನ್ನೆಲ್ಲ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸೋನಮ್ಮ ಹಾಯ್ ಬಾಯ್ ಸೋನಮ್ ಸೋನಮ್ ಅವಳು ಇವತ್ತು ಆಕ್ಟಿವ್ ಇಲ್ಲ, ನಮ್ಮಮ್ಮ ಇಲ್ಲ ಅಂತ ಆಕ್ಟಿವ್ ಇಲ್ಲ ಅಷ್ಟೇ, ಇಲ್ಲಾಂದ್ರೆ ಓ ಆಟ ಆಡ್ತಾ ಇದ್ಲು. ಬಾಯ್ ಹೇಳಮ್ಮ ಸೋನಮ್ಮ, ಬಾಯ್.